ನಮಸ್ಕಾರ ಸ್ನೇಹಿತರೆ, ನೀವೇನಾರ ಮ್ಯಾರೇಜ್ ಸರ್ಟಿಫಿಕೇಟ್ ಮಾಡಿಸ್ಬೇಕು ಅಂತ ಅಂದ್ಕೊಂಡಿದ್ರೆ ಈಗ ಪಬ್ಲಿಕ್ ಲಾಗಿನ್ ಐತೆ ಕಾವೇರಿ ಆನ್ಲೈನ್ ಸೇವೆಗಳು ಅಂತ, ಅದರಲ್ಲಿ ನೀವು ಹಾಕಿಸ್ಬೋದು. ನೀವು ಹತ್ತಿರದ ಸೈಬರ್ ಸೆಂಟರ್ಗಳು ಹಾಕಿಸ್ಬೋದು. ಯಾವ ಸೆಂಟರ್ಗಳು ಹಾಕಿಸ್ಬೋದು ಅಂತ ನಾನು ತಿಳಿಸ್ಕೊಡ್ತೀನಿ. ಮತ್ತು ದಾಖಲೆಗಳು ಏನು ಬೇಕು ಪ್ರತಿಯೊಂದು ಮಾಹಿತಿ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಪೂರ್ತಿ ಕೊನೆ ತನಕ ನೋಡಿ. ಮೊದಲನೇದಾಗಿ ನಿಮ್ಮ ಹತ್ತಿರದ ಕಾಮನ್ ಸರ್ವಿಸ್ ಸೆಂಟರ್ ಅಂದರೆ ಸಿ ಎಸ್ ಸಿ ಸೆಂಟರ್ ಹೋಗಿ ಮ್ಯಾರೇಜ್ ಸರ್ಟಿಫಿಕೇಟ್ಗೆ ರಿಜಿಸ್ಟರ್ ಮಾಡಿಸ್ಬೋದು. ರಿಜಿಸ್ಟರ್ ಮಾಡಿ ಸರ್ಟಿಫಿಕೇಟ್ ಪ್ರಿಂಟ್ನು ತಗೋಬೋದು. ಮ್ಯಾರೇಜ್ ಸರ್ಟಿಫಿಕೇಟ್ಗೆ ಮದುವೆ ರಿಜಿಸ್ಟರ್ ಆಫೀಸ್ಗೆ ಹೋಗ್ಬೇಕಾಗೋ ಪ್ರಮೇಯ ಇರೋದಿಲ್ಲ. ನಿಮ್ಮ ಸಿ ಎಸ್ ಸಿ ಸೆಂಟ್ರಲ್ಲೇ ಇನ್ನು ಮುಂದೆ ಮ್ಯಾರೇಜ್ ಸರ್ಟಿಫಿಕೇಟ್ ಮಾಡಿಕೊಡ್ತಾರೆ. ಹೆಚ್ಚಿನ ಮಾಹಿತಿ ಬೇಕು ಅಂದರೆ ನಿಮ್ಮ ಹತ್ತಿರದ ಸಿ ಎಸ್ ಸಿ ಸೆಂಟ್ರಲ್ಲಿ ಸಂಪರ್ಕಿಸ್ಬೋದು. ಮತ್ತು ಮದುವೆ ಪ್ರಮಾಣ ಪತ್ರಕ್ಕೆ ಬೇಕಾಗಿರೋ ದಾಖಲೆಗಳು ಯಾವ್ಯಾವು ಅಂತ ಅಂದರೆ ಹೆಣ್ಣು ಮತ್ತು ಗಂಡಿಗೆ ಎರಡಿಗೂ ಒಂದೇ ಥರ ಆಧಾರ್ ಕಾರ್ಡ್ ಕಡಖಂಡಿತವಾಗಿ ಇರಲೇಬೇಕು. S L C marks card ಇರಬೇಕು. S L C marks card ಇಲ್ಲ ಅಂದರೆ ನಿಮ್ಮ ಹತ್ರ ಟಿ ಸಿ ಸೆವೆನ್ ಮತ್ತು ಏಯ್ಟ್ ನೈನ್ತ್ದು ಟಿ ಸಿ ಇದ್ದರೆ ಸಾಕು, ಮಾಡಿಕೊಡ್ತಾರೆ. ಇದು ಕಡಖಂಡಿತವಾಗಿ ಇರಲೇಬೇಕು. ಮತ್ತು PAN card, voter card, ration card ಇರಬೇಕು. ಮತ್ತು ಇನ್ನು ಪ್ರಮಾಣ ಪತ್ರಕ್ಕೆ ಬೇಕಾಗಿರೋ ದಾಖಲೆಗಳು ಮತ್ತು ಯಾವ್ಯಾವುದು ಕಂಪಲ್ಸರಿ ಇರಲೇಬೇಕು ಅನ್ನೋದು, ಹುಡುಗ ಹುಡುಗಿ ಜೋಡಿ ಫೋಟೋ ಇರಲೇಬೇಕು, ಸಾಕ್ಷಿದಾರರ ಆಧಾರ್ ಕಾರ್ಡ್ ಪ್ರತಿ ಇರಬೇಕು, ಮತ್ತು ಹೆಣ್ಣು ಗಂಡು ಕಡೆಯವರು ಸೇರಿ ಮೂರು ಸಾಕ್ಷಿದಾರದು, ಅಂದರೆ ಹೆಣ್ಣಾದ್ರೂ ಸರಿ ಗಂಡಾದ್ರೂ ಸರಿ ಇವರು ಇಬ್ಬರು ಕಡೆಯಿಂದ ಮೂರು ಸಾಕ್ಷಿದಾರರು ಆಧಾರ್ ಕಾರ್ಡ್ ಬೇಕು. ಮತ್ತು ಹೆಣ್ಣು ಗಂಡು ಪ್ರತಿಯೊಂದು ಜೆರಾಕ್ಸ್ ಕಾಪಿಗೂ ಸಿಗ್ನೇಚರ್ ಆಗಿರಬೇಕು. ನೀವು ಕೊಡುವಂಥ ಪ್ರತಿಯೊಂದು ಡಾಕ್ಯುಮೆಂಟ್ಗಳಿಗೆ ಸಿಗ್ನೇಚರ್ ಮಾಡಿರಬೇಕು. ಕೆಳಗಡೆ ಸಿಗ್ನೇಚರ್ ಇದ್ದರೆ ಇದನ್ನ ಅಪ್ಲೋಡ್ ಮಾಡಬೇಕಾಗುತ್ತೆ. ಅಪ್ಲೋಡ್ ಮಾಡಬೇಕು ಅಂದರೆ ಸಿಗ್ನೇಚರ್ ಕಡ ಖಂಡಿತವಾಗಿರಬೇಕು. ಮತ್ತು ಮದುವೆ ಆಮಂತ್ರಣ ಪತ್ರಿಕೆ ಅಂದರೆ ಮದುವೆ ಆಮಂತ್ರಣ ಪತ್ರಿಕೆ, ಇದು ಜೆರಾಕ್ಸ್ ಕಾಪಿ. ಮದುವೆ ಆಮಂತ್ರಣ ಪತ್ರಿಕೆ ಜೆರಾಕ್ಸ್ ಕಾಪಿಗೆ ಹೆಣ್ಣು ಗಂಡು ಸಿಗ್ನೇಚರ್ ಆಗಿರಬೇಕು. ಮತ್ತು ಹೆಣ್ಣು ಗಂಡು ಪ್ರತಿಯೊಂದು ಒರಿಜಿನಲ್ ಕಾಪಿ ವಿತ್ ಮದುವೆ ಕಾರ್ಡ್ ಒರಿಜಿನಲ್ ಬೇಕು. ಪ್ರತಿಯೊಂದು ರಿಜಿಸ್ಟರ್ ಆಫೀಸ್ಗೆ ಹೋಗಬೇಕಾದ್ರೆ ಕೊಡಬೇಕಾಗುತ್ತೆ. ಪ್ರತಿಯೊಂದಕ್ಕೂ ಸಿಗ್ನೇಚರ್ ಇರಬೇಕು. ಪ್ರತಿಯೊಂದು ಒರಿಜಿನಲ್ ಕಾಪಿ ತಗೊಂಡೋಗ್ಬೇಕಾಗುತ್ತೆ. ನೀವೇನಾದ್ರು ಆನ್ಲೈನ್ ಅಪ್ಲಿಕೇಶನ್ ಹಾಕಿಸಿದ್ಮೇಲೆ ಅವ್ರನ್ನ ಕೇಳಿ ಪ್ರತಿಯೊಂದು ತಗೊಂಡೋಗಿ ತೋರಿಸ್ಬೇಕಾಗುತ್ತೆ ಸಾಕ್ಷಿ ಸಮೇತವಾಗಿ. ನೀವು ರಿಜಿಸ್ಟರ್ ಆಫೀಸಿಗೆ ಹೋದಾಗ ಪ್ರತಿಯೊಂದು ಜೆರಾಕ್ಸ್ಗಳು ಸಿಗ್ನೇಚರ್ಗಿರು ತಗೊಂಡೋಗಿ ಕೊಡಬೇಕಾಗುತ್ತೆ, ಒರಿಜಿನಲ್ಲು ತೋರಿಸ್ಬೇಕಾಗುತ್ತೆ. ಇಷ್ಟು ಇದ್ದರೆ ನೀವು ಮ್ಯಾರೇಜ್ ಸರ್ಟಿಫಿಕೇಟ್ ಈಸಿಯಾಗಿ ಮಾಡಿಸ್ಬೇಕು. ನಿಮ್ಮ ಹತ್ತಿರದ ಸೈಬರ್ ಸೆಂಟರ್ಗಳಲ್ಲಿ ಹೋಗಿ ಮಾಡಿಸ್ಬೋದು. ನೀವು ರಿಜಿಸ್ಟರ್ ಆಫೀಸ್ಗೆ ಹೋಗಿ ವೆಯ್ಟ್ ಮಾಡಿ ಒಂದು ಒಂದು ದಿನ ಎಲ್ಲ ವೇಸ್ಟ್ ಆಗೋ ಬದಲು ನಿಮ್ಮ ಫ್ರೀ ಇದ್ದಾಗ ಮ್ಯಾರೇಜ್ ಸರ್ಟಿಫಿಕೇಟ್ಗೆ ನಿಮ್ಮ ಹತ್ತಿರದ ಸಿ ಎಸ್ ಸಿ ಸೆಂಟರ್ಗಳು ಹಾಕಿಸ್ಬೋದು, ಇತರೆ ಸೆಂಟರ್ಗಳಲ್ಲೂ ಹಾಕಿಸ್ಬೋದು. ಮತ್ತು ಯಾವ ಥರ ಹಾಕ್ಬೋದು, ನೀವೇ ಆದರೆ ನಿಮ್ಮ ಹತ್ರ ಫೋನ್ ಇದ್ದರೆ ಲ್ಯಾಪ್ಟಾಪ್ ಇದ್ದರೂ ಹಾಕ್ಬೋದು. ಯಾವ ಥರ ಅಂತ ತೋರಿಸ್ಕೊಡ್ತೀನಿ. ಕಾವೇರಿ ಆನ್ಲೈನ್ ಸರ್ವಿಸ್ ಇದರಲ್ಲಿ ಇದು ಲಾಗಿನ್ ಆಗಬೇಕು. ಕಾವೇರಿ ಆನ್ಲೈನ್ ಸೇವೆಗಳು ಅಂತ ಐತಲ್ಲ, ಕಾವೇರಿ ಟು ಇಲ್ಲಿ ಹೊಸ ಅರ್ಜಿ ಸಲ್ಲಿಸಿ ಅಂತ ಐತಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ಈ ಥರ ಓಪನ್ ಆಗುತ್ತೆ. ಇಲ್ಲಿ ಮದುವೆ ನೋಂದಣಿ ಅಂತ ಐತಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊ. ಸುಮಾರು ಆಪ್ಷನ್ ಐತೆ, ಈಸಿನೂ ತೆಗಿಬೋದು, ಪ್ರತಿಯೊಂದು ಐತೆ. ಈಗ ಮದುವೆ ಬಗ್ಗೆ ಕೊಡ್ತಾ ಇರೋದ್ರಿಂದ ಮದುವೆ ನೋಂದಣಿ ಬಗ್ಗೆ ಇದ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಈ ಥರ ಓಪನ್ ಆಗುತ್ತೆ. ಟೂ ಎಂ ಬಿ ಸೈಜ್ ವಧು ವರರ ಜೊತೆಗಿರುವ ಭಾವಚಿತ್ರ, ಅಂದರೆ ಜೊತೆಗಿರೋ ಹೆಣ್ಣು ಗಂಡು ಜೊತೆಗಿರೋ ಭಾವಚಿತ್ರ ಬೇಕಾಗುತ್ತೆ. ಬ್ಯಾಕ್ಗ್ರೌಂಡ್ ವೈಟ್ ಇರಬೇಕಾಗುತ್ತೆ ಸ್ಕ್ರೀನು. ಫೈ ಸಂಖ್ಯೆ ಭೌತಿಕವಾಗಿ ಸಂಬಂಧಪಟ್ಟ ಉಪನೋಂದಣಿ ಕಚೇರಿ ಹಾಜರುಪಡಿಸುವುದು, ಅಂದರೆ ಈ ಫೋಟೋನುವೆ ಹಾಜರುಪಡಿಸ್ಬೇಕಾಗುತ್ತೆ ಅಲ್ಲಿಗೆ. ಮತ್ತು ಆನ್ಲೈನ್ ಹಾಕಿದ್ಮೇಲೆ ಹಾಜರುಪಡಿಸುವ ವಯಸ್ಸಿನ ಹಾಗೂ ವಿಳಾಸಪೂರ್ವವಾಗಿ ಕೆಳಗೆ ತಿಳಿಸಿದ ಯಾವುದಾದರೂ ಒಂದು ದಾಖಲೆಯಾಗಿ ಅಪ್ಲೋಡ್ ಮಾಡಲು ಪಿ ಡಿ ಎಫ್ ಫಾರ್ಮೆಟಲ್ಲಿ ಇರಬೇಕು ಅಂತ ಕೊಟ್ಟಾರೆ. ಅನ್ನ ವಯಸ್ಸಿನ ಪುರಾವೆ ಮತ್ತು ವಿಳಾಸ ಪುರಾವೆಗೆ ಯಾವ್ಯಾವ್ದು ಹಾಕಬೇಕು ಅಂತ ಕೊಟ್ಟಾರೆ ನೋಡಿ. ವಯಸ್ಸಿನ ಪುರಾವೆಯಾಗಿ ಇಷ್ಟರಲ್ಲಿ ಒಂದಿದ್ರೆ ಸಾಕು. ಜನನ ಪ್ರಮಾಣ ಪತ್ರ, ಶಾಲಾ ಕಾಲೇಜು ವರ್ಗಾವಣೆ ಪತ್ರ ಅಂದರೆ ಮಾರ್ಕ್ಸ್ ಕಾರ್ಡು ಮತ್ತು ಟಿ ಸಿ ಇದ್ದರೆ ಸಾಕು. ಪಾಸ್ಪೋರ್ಟು, ಚಾಲನೆ ಪರವಾನಗಿ ಮತ್ತು ಪಾನ್ ಕಾರ್ಡ್ ಇವು ವಯಸ್ಸಿನ ಪುರಾವೆಯಾಗಿ ಹಾಕ್ಬೋದು. ಮತ್ತು ವಿಳಾಸ ಪುರಾವೆಯಾಗಿ ಪಡಿತರ ಚೀಟಿ, ಪಾಸ್ಪೋರ್ಟ್, ಎಪಿಕಾ ಕಾರ್ಡು, ಆಧಾರ್ ಕಾರ್ಡ್, ಇದರಲ್ಲಿ ಅಡ್ರೆಸ್ ಪ್ರೂಫ್ ಇರುತ್ತಲ್ಲ, ಅದಕ್ಕೆ ಇದರಲ್ಲಿ ಯಾವ್ದಾದ್ರು ಒಂದು ಹಾಕ್ಬೋದು. ಇಷ್ಟು ಇದ್ದರೆ ನೀವು ಹಾಕ್ಬೋದು. ಕಂಟಿನ್ಯೂ ಅಂತ ಕೊಟ್ಟರೆ ನೋಡಿ, ಇದು ಆನ್ಲೈನಲ್ಲಿ ಹಾಕ್ತೀನಿ ಅಂದರೆ ಒ ಟಿ ಪಿ ಮುಖಾಂತರ ಹಾಕ್ಬೋದು. ಆಫ್ಲೈನಲ್ಲಾದರೆ ನೀವೇ ಎಲ್ಲ ಎಂಟ್ರಿ ಮಾಡಬೇಕಾಗುತ್ತೆ. ಇದಕ್ಕೆ ಓಕೆ ಕೊಡಿ. ಈ ಬಾಕ್ಸ್ ಮೇಲೆ ಕ್ಲಿಕ್ ಮಾಡಿ ಮುಂದುವರಿರಿ ಅಂತ ಕೊಡಿ. ನೋಡಿ, ಈ ಥರ ಓಪನ್ ಆಗುತ್ತೆ. ವಧು ವರ ಜಂಟಿ ಭಾವಚಿತ್ರ ಅಂತ ಐತೆ. ಅದೇ ಬ್ಯಾಡ್ ಫೋಟೋ, ಜೋಡಿ ಫೋಟೋ ವೈಟ್ ಬ್ಯಾಕ್ಗ್ರೌಂಡ್ ಇರಬೇಕಾಗುತ್ತೆ ಜೋಡಿ ಫೋಟೋದು, ಅದನ್ನು ಅಪ್ಲೋಡ್ ಮಾಡಬೇಕಾಗುತ್ತೆ. ಟೂ ಎಮ್ ಬಿಗಿಂತ ಕಡಿಮೆ ಇರಬೇಕು. ಮತ್ತು ರೆಗ್ಯುಲೇಷನ್ ಕೊಟ್ಟರೆ ಪಿಕ್ಸೆಲ್ಲು, ಅದನ್ನ ನೋಡ್ಕೊಂಡು ಅಪ್ಲೋಡ್ ಮಾಡಬೇಕಾಗುತ್ತೆ. ಮದುವೆ ದಿನಾಂಕ, ಮದುವೆ ನಡೆದ ಸ್ಥಳ ಪ್ರತಿಯೊಂದು ಎಂಟ್ರಿ ಮಾಡಬೇಕು. ಮುಂದುವರಿಯಿರಿ ಅಂತ ಕೊಡಬೇಕಾಗುತ್ತೆ. ಟೋಟಲು ಟೋಟಲ್ ಎಂಟು ಐತೆ. ಇವು ಪ್ರತಿಯೊಂದು ಎಂಟ್ರಿ ಮಾಡಬೇಕಾಗತ್ತೆ. ಮೊದಲನೇದು ಷರತ್ತುಗಳು, ಮದುವೆ ವಿವರಗಳು, ವಧುವಿನ ವಿವರಗಳು, ವರನ ವಿವರಗಳು, ಸಾಕ್ಷಿದಾರ ವಿವರಗಳು, ಸಾರಾಂಶ ಪರಿಶೀಲಿಸಿ ದಾಖಲೆ ಅಪ್ಲೋಡ್ ಮಾಡಬೇಕಾಗುತ್ತೆ. ಮತ್ತು ಪಾವತಿ ಮಾಡಬೇಕಾಗುತ್ತೆ. ಟೋಟಲ್ ಪಾವತಿ ಮಾಡಬೇಕಾಗಿರೋದು ಇಪ್ಪತ್ತೈದು ರೂಪಾಯಿ ಟೋಟಲ್ಲು. ನೀವೇನು ಆಫ್ಲೈನಲ್ಲಿ ಮಾಡ್ತೀನಿ ಅಂದರೆ ನೂರ ಅರವತ್ತು ನೂರ ಎಪ್ಪತ್ತು ರೂಪಾಯಿ ಆಗುತ್ತೆ. ಆನ್ಲೈನಲ್ಲಿ ಅಂದರೆ ಆನ್ಲೈನಲ್ಲಿ ನೀವೇನೋ ಅಪ್ಲಿಕೇಶನ್ ಹಾಕಿದ್ರೆ ಬರೀ ಇಪ್ಪತ್ತೈದು ರೂಪಾಯಿ ಚಾರ್ಜ್ ಆಗುತ್ತೆ. ಆಫ್ಲೈನಲ್ಲಿ ಜಾಸ್ತಿ ಆಗುತ್ತೆ. ಆಫ್ಲೈನಲ್ಲಿ ಯಾರೂ ಮಾಡ್ಕೋಬೇಡಿ, ಆನ್ಲೈನಲ್ಲಿ ಅಪ್ಲಿಕೇಶನ್ ಹಾಕ್ಬೋದು. ನಿಮ್ಗೆ ಗೊತ್ತಾಗಲಿಲ್ಲ ಅಂದರೆ ನಿಮ್ಮ ಹತ್ತಿರದ ಸೈಬರ್ ಸೆಂಟ್ರ್ಗಳು, ಸಿ ಎಸ್ ಸಿ ಸೆಂಟರ್, ಇತರ ಸೆಂಟರ್ಗಳು ಹಾಕಿಸ್ಬೋದು. ನೀವೇನಾದ್ರು ಮ್ಯಾರೇಜ್ ಸರ್ಟಿಫಿಕೇಟ್ ಮಾಡಿಸ್ತೀನಿ ಅಂದರೆ ನೀವು ಈಗ ಸೈಬರ್ ಸೆಂಟ್ರ್ಗಳಲ್ಲಿ ಮಾಡಿಸ್ಬೋದು. ನೀವು ಮಾಡಿಸೋದಾದರೆ ಮಾಡಿಸಿ. ಈ ಮಾಹಿತಿ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.